अब तो सर में पकड़ो, पकड़ो.
Business model by Amazon. They have
ಎಲ್ಲ ಇಲ್ಲಿ ಬನ್ನಿ.
And real estate development and all. So this store was started in He is the store in charge. Yes, please.
Sir.
Introduce myself. I am Harish Hegde, a senior practicing lawyer here in Mysore, and my son Abhishek Hegde. He is a and our area store managers, they used to come to me for consultation and all. They have given the statistics. So this is a very
Code is Zee Code. Thank you, thank you.
ನಮ್ಮ ಮೈಸೂರು ನಮಸ್ಕಾರ. Welcome to Zee Code. ನಮ್ಮ ಹೆಸರು ಜಯಕರ್ ಶೆಟ್ಟಿಗಾರ್ ಅಂತ, CEO Siyaram Zee Code brand. Siyaram ಒಂದು ಜನಪ್ರಿಯ ನಮ್ಮ ಫ್ಯಾಷನ್ ಬ್ರ್ಯಾಂಡ್ ಫ್ರಮ್ ಮುಂಬೈ. ಮುಂಬೈಯಿಂದ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಿಂದ ಮೈಸೂರಿಗೆ. ನಮ್ಮದು ಇದು ಮೈಸೂರಲ್ಲಿ ಪ್ರಪ್ರಥಮ ಸ್ಟೋರ್. ಜಿ ಕೋಡ್ ಅಂದರೆ ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಜನಪ್ರಿಯ ಅಂತ ಫ್ಯಾಷನ್ ಬ್ರ್ಯಾಂಡ್ ಇದು. ನಮ್ಮಲ್ಲಿ ಪುರುಷರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ, ವರ್ಕಿಂಗ್ ಎಲ್ರಿಗೂ ಬೇಕಾದಷ್ಟು ಬಟ್ಟೆಗಳಿರ್ತವೆ. ಇಲ್ಲಿ ಮುಖ್ಯವಾಗಿ ಆಕರ್ಷಣೆ ಅಂದರೆ ನಮ್ಮ ಸ್ಟೈಲ್ ಟ್ರೆಂಡ್ ಮತ್ತು ಪ್ರೈಸ್ ಪಾಯಿಂಟ್. ಪ್ರೈಸ್ ಪಾಯಿಂಟ್ 149ಇಂದ 999ವರೆಗೆ ಎಲ್ಲ ಥರದ ಬಟ್ಟೆಗಳು ನಮ್ಮಲ್ಲಿ ಸಿಗ್ತದೆ. ಅಂದರೆ ಡೆನಿಮ್ ಸಿಗ್ತದೆ, ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸ್ಟೈಲಿದ್ದು ಡ್ರೆಸ್ಸಸ್ ಸಿಗ್ತದೆ, ಎತ್ನಿಕ್ ವೇರ್, ಕುರ್ತೀಸ್, ನಮ್ಮದು ಮಕ್ಕಳು, ಚಿಕ್ಕ ಮಕ್ಕಳ ಕ್ಲೋತ್ ಎಲ್ಲ ಎಲ್ಲ ಅದೇ ಪ್ರೈಸ್ ಪಾಯಿಂಟಲ್ಲಿ ಸಿಗ್ತದೆ. ಅಂದರೆ ನಾವು ಹೇಳೋದಂದರೆ ಇಲ್ಲಿಂದ ನಮ್ಮ ಬ್ಯಾಂಗ್ಳೂರು ಸ್ಟೋರಿಗೆ ತುಂಬ ಕಸ್ಟಮರ್ ಬರ್ತಾರೆ. ಅವ್ರು ಹೇಳ್ತಾರೆ, ನೀವು ಇಷ್ಟು ದೂರ ಇದ್ದೀರಿ, ನಮ್ಮಲ್ಲಿ ಯಾಕೆ ಬರೋದಿಲ್ಲ ಅಂತ. ಅದು ಫೀಡ್ಬ್ಯಾಕ್ ತಗೊಂಡು ನಾವು ಮೈಸೂರಲ್ಲಿ ಈ ಸ್ಟೋರ್ ಓಪನ್ ಮಾಡಿದ್ದೆ. ಇದು ಹೆಗ್ಡೆ ಸ್ಕ್ವೇರಲ್ಲಿ ನಮ್ಮದು ದೊಡ್ಡ ಸ್ಟೋರ್. ಇಲ್ಲಿ ಒಂದು 35-40 ಸಾವಿರ ವೆರೈಟಿಯ ಬಟ್ಟೆಗಳು ಇರ್ತವೆ. ಬನ್ನಿ, ಶಾಪ್ ಮಾಡಿ, ಎಂಜಾಯ್ ಮಾಡಿ, ನಮ್ಮೊಂದಿಗೆ ಜಿ ಕೋಡೊಂದಿಗೆ ಸ್ಟೈಲ್ ಸೆಟ್ ಮಾಡಿ.
ಓಪನಿಂಗ್ ತುಂಬ ಆಫರ್ ಇದೆ. ಒಂದು ಪ್ರೈಸ್ ಪಾಯಿಂಟ್, ಒಳ್ಳೆ ಪ್ರೈಸ್ ಪಾಯಿಂಟು, ಅಫೋರ್ಡೆಬಲ್. ಮತ್ತು ಅಂದರೆ ಇದು 3,000 ಶಾಪಿಂಗ್ ಮಾಡಿದರೆ 300 ರೂಪಾಯಿ ಆಫರ್, 5,000 ಶಾಪಿಂಗ್ ಮಾಡಿದರೆ 500 ರೂಪಾಯಿ ಆಫರ್. ಮತ್ತು ಹಾಗೆ ಬೇರೆ ಬೇರೆ ವೆರೈಟಿಯ ನಮ್ಮಲ್ಲಿ ಇದು ಆಫರ್ಸ್ಗಳಿರುತ್ತೆ. ನಮ್ಮ ಹೆಸರು ಜಯಕರ್ ಶೆಟ್ಟಿಗಾರ್ ಅಂತ. ನಾವು CEO Siyaram G code ಬ್ರ್ಯಾಂಡಲ್ಲಿ. ನಾವು ನೆಕ್ಸ್ಟ್ ವೀಕ್ 22ಗೆ ಬ್ಯಾಂಗ್ಳೂರಲ್ಲಿ GT ಮಾಲಲ್ಲಿ ಓಪನ್ ಮಾಡ್ತಾ ಇದ್ದೇವೆ. ನಾವು ಮ್ಯಾಂಗ್ಳೂರಲ್ಲಿ ಮಾಡ್ತಾ ಇದ್ದೇವೆ, ಹಂಪನಕಟ್ಟೆಯಲ್ಲಿ, ತುಮಕೂರಲ್ಲಿ ನಾವು ಓಪನ್ ಮಾಡ್ತಾ ಇದ್ದೇವೆ. ಹೀಗೆ ನಾವು ನೆಕ್ಸ್ಟ್ ವೀಕಲ್ಲಿ 3-4 ಸ್ಟೋರ್ಸ್ ಮಾಡ್ತಾ ಇದ್ದೇವೆ.
ನಮ್ಮ ಪ್ರಾಡಕ್ಟ್ ಹೇಗೆ ಅಂದರೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟು 1000 ರೂಪಾಯಿ ಒಳಗಡೆ ಕೊಡ್ತಾ ಇದ್ದೇವೆ. ಬೇರೆ ಕಡೆ ನಿಮಗೆ ಬಟ್ಟೆಗೆ 1000 ರೂಪಾಯಿ ಮೇಲೆ ರೇಂಜ್ ಇರುತ್ತೆ, ಅದ್ರ ಮೇಲೆ ಡಿಸ್ಕೌಂಟ್ ಕೊಡ್ತಾರೆ. ನಮ್ದು ಹಾಗಲ್ಲ, ಎಲ್ಲ ಬಟ್ಟೆಗಳು 1000 ರೂಪಾಯಿ ಒಳಗಡೆ ಇರೋದ್ರಿಂದ ಮತ್ತು ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ನಮಗೆ ಕಸ್ಟಮರ್ ತುಂಬ ಹ್ಯಾಪಿಯಾಗಿರೋದ್ರಿಂದ ನಾವೀಗ ಮೈಸೂರಿಗೂ ಬಂದಿದ್ದೇವೆ. ಹಾಗೆಯೇ ಎಲ್ಲ ಸಿಟಿಯಲ್ಲೂ ನಾವು ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೇವೆ. ಹೌದು ಸರ್, ಈಗ ನಮ್ಮಲ್ಲಿ ಡಿಸ್ಕೌಂಟ್ ನಡೀತಾ ಇದೆ. 2999 ತೊಗೊಂಡ್ರೆ 300 ರೂಪಾಯಿದು ಡಿಸ್ಕೌಂಟ್ ವೋಚರ್ ಕೊಡ್ತಾ ಇದ್ದೇವೆ. 4999 ತೊಗೊಂಡ್ರೆ 500 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ, 500 ವೋಚರ್ ಕೊಡ್ತಾ ಇದ್ದೇವೆ. 7999 ತೊಗೊಂಡ್ರೆ 1000 ರೂಪಾಯಿ ಡಿಸ್ಕೌಂಟ್ ವೋಚರ್ ಕೊಡ್ತಾ ಇದ್ದೇವೆ.
ಒಟ್ಟಾರೆ ಗ್ರಾಹಕರಿಗೆ ಏನು ಹೇಳಕ್ಕೆ?
ಸೊ ಇದೊಂದು ಒಳ್ಳೆ ಶಾಪಿಂಗ್ ಸೆಂಟರ್ ಆಗಿದೆ. ನೀವು ಒಂದು ಸಾರಿ ಶಾಪ್ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಬಟ್ಟೆ ಕಲೆಕ್ಷನ್ಗಳು ಸಿಗುತ್ತೆ, ವೆರೈಟಿ ಇರುತ್ತೆ, ರೇಂಜ್ ಇರುತ್ತೆ. ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ ಪ್ರಾಡಕ್ಟ್ ಅಂತ ಬರ್ತಾರೋ ಆ ಎಲ್ಲ ರೇಂಜ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ 365 ಡೇಸಲ್ಲಿ. ಚಂದ್ರಪ್ಪ ಅಂತ, ಜಿ ಕೋಡ್ದು ರೀಜನಲ್ ಮ್ಯಾನೇಜರ್. ಸೊ ನಾವು ಜಿ ಕೋಡಿಂದ, ಜಿ ಕೋಡ್ ಬಂದುಬಿಟ್ಟು ಸಿಯಾರಾಮ್ಸ್ ಹೌಸಿಂದ 22ನೇ ಸ್ಟೋರನ್ನು ನಾವು ಮೈಸೂರಲ್ಲಿ ಉದ್ಘಾಟನೆ ಮಾಡಿದ್ದೇವೆ ಇವತ್ತು. ನಮ್ಮದು 22 ಸ್ಟೋರಲ್ಲಿ ಕಸ್ಟಮರ್ ತುಂಬ ಹ್ಯಾಪಿಯಾಗಿದ್ದಾರೆ ನಮ್ಮ ಪ್ರೈಸ್ ಪಾಯಿಂಟು ಮತ್ತು ನಮ್ಮ ಬಟ್ಟೆಯ ಕ್ವಾಲಿಟಿಗೋಸ್ಕರ. ಸೊ ನಮ್ಮ ಹತ್ರ 149ಇಂದ ಸ್ಟಾರ್ಟ್ ಆಗಿ 999ವರೆಗೂ ನಾವು ಪ್ರೈಸ್ ಪಾಯಿಂಟನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಬಟ್ಟೆಗಳು ನಿಮಗೆ 1000 ರೂಪಾಯಿ ಒಳಗಡೆ ಸಿಗುತ್ತದೆ. ಸೊ ನಮ್ಮಲ್ಲಿ ಆಫರ್ ಸಹ ಇರುತ್ತದೆ. 3000 ತೊಗೊಂಡ್ರೆ ನಿಮಗೆ 300 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. 4000, 5000 ತೊಗೊಂಡ್ರೆ ನಿಮಗೆ 500 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. 8000 ರೂಪಾಯಿ ತೊಗೊಂಡ್ರೆ ನಿಮಗೆ 1000 ರೂಪಾಯಿ ಡಿಸ್ಕೌಂಟ್ದು ಕೂಪನ್ ಬರುತ್ತೆ. ಇದು ನೀವು ದಿವಾಲಿವರೆಗೂ ನಮ್ಮ ಆಫರ್ ಅಪ್ಡೇಟ್ ಮಾಡಿಟ್ಟಿದ್ದೇವೆ. ಯಾವುದೇ ಟೈಮಲ್ಲಿ ಬಂದು ನೀವು ನಮ್ಮಲ್ಲಿ ನೀವು ಶಾಪಿಂಗ್ ಮಾಡ್ಬೋದು. ಸೊ ನಮ್ಮಲ್ಲಿ ಮೆನ್ಸು, ವುಮೆನ್ಸು, ಕಿಡ್ಸು, ಫುಟ್ವೇರು, ಎಕ್ಸಸರೀಸು ಎಲ್ಲ ರೀತಿಯ ಕಲೆಕ್ಷನ್ ಇದೆ. ನಮಗೆ ಯುವಕರಿಂದ ಹಿಡಿದು ಫ್ಯಾಮ್ಲಿವರೆಗೂ ನೀವು ಶಾಪಿಂಗ್ ಮಾಡ್ಬೋದು. Thank you very much. Chandrappa ಅಂತ, ಜಿ ಕೋಡ್ದು ರೀಜನಲ್ ಮ್ಯಾನೇಜರ್.